ಈಗ ನಾವು ಮೊನ್ನೆನೇ ನಿಮಗೆ ನಿಮ್ಮಲ್ಲಿ ಇದೇ ಥರ ನಾನು ಸಭೆ ನಡೆದಾಗ ಹೇಳಿದೆ ನಿಮಗೆ, ನಮ್ಮಲ್ಲಿ ಬಹುಮತ ಇದೆ, Congress ನಿಚ್ಚಳವಾಗಿ ಗೆಲ್ತೀವಿ ನಾವು. Congress ಬಹುಮತದಿಂದ ಇವತ್ತು ಡಿ ಸಿ ಸಿ ಬ್ಯಾಂಕಿಗೆ ಅಭ್ಯರ್ಥಿನ ರಾಜ್ಕುಮಾರ್ ಅವ್ರನ್ನ ಗೆಲ್ಲಿಸಿದ್ದೀವಿ ಹತ್ತು ಮತಗಳಿಂದ. ಟೋಟಲ್ ಇದ್ದಿದ್ದು ಹದಿಮೂರು, ಹದಿಮೂರಲ್ಲಿ ಹತ್ತು ಮತಗಳು ಬಿದ್ದಿದ್ದು, ಮೂರು ಮತಗಳು ಮಾತ್ರ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಪಾಲಾಗಿದೆ. ಈಗ ಏನಾಗಿದೆ, ಬಂಡಿಕೊಡಿಗೇನಹಳ್ಳಿಯಿಂದ ಅಭ್ಯರ್ಥಿನ ಕೊಟ್ಟಂಥವರು ನಮ್ಮ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರಿಗೆ ನಾನು ಮೊದಲನೇ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ದಾಸನಪುರ ಹೋಬಳಿ ಯಲಹಂಕ ಕ್ಷೇತ್ರದಿಂದ ಇರ್ತಕ್ಕಂಥ ನಮ್ಮ ನಾಯಕರಾದಂಥ Keshavrajanna ವರು, ಗೋಪಾಲ್ ಕೃಷ್ಣಣ್ಣನವರು, ಇವರು ಇಷ್ಟು ಜನ ಎಲ್ಲರನ್ನೂ ಒಗ್ಗೂಡಿಸಿ ನಮ್ಮದು ಈ ಸತಿ ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ಡಿ ಸಿ ಸಿಗೆ Congress ಇಂದನೇ ಮಾಡಬೇಕು ಅಂತ ಅರ್ಜಿ ಹಂಚಿ ಹೋಗಿದ್ನೆಲ್ಲ ಸೇರಿಸಿ ಕೂಡಿಸಿ ಇಬ್ಬಾಗವಾಗಿದ್ದವ್ರನ್ನೆಲ್ಲ ಇದೇ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಸೇರಿಸಿ ಇವತ್ತು ನಾವು ಗೆದ್ಕೊಂಡ್ಬಂದಿದ್ದೀವಿ. ಇದ್ರ ಜೊತೆಯಲ್ಲಿ ಏನು ನಮಗೆ ಸಹಕಾರ ಮಾಡಿದಂಥ ರಾಜ್ಕುಮಾರ್ ಅವರು ಇವತ್ತು ಡಿ ಸಿ ಸಿ ಸದಸ್ಯರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಾವಂತರಾಜ್ ಆಗಿರ್ಬೋದು, ಮೂರ್ತಿಯವರಾಗಿ ನರಸಿಂಹಮೂರ್ತಿ ಆಲೂರು ಪಂಚ ಸೊಸೈಟಿಯವರಾಗಿರ್ಬೋದು, ಮಂಜುನಾಥ್ ಗೌಡರು ದಾಸನಪುರದವರಾಗಿರ್ಬೋದು, ಪ್ರಕಾಶ್ ಅಣ್ಣವರಾಗಿರ್ಬೋದು, ಸೊಂಡೆಕೊಪ್ಪ ವಿ ಎಸ್ ಎಸ್ ನಾ ಅನೇಕ ಜನ ನಮಗೆ ಸಹಾಯ ಮಾಡಿ ಇವತ್ತು ನಮ್ಮನ್ನು ಎಲ್ಲ ರೀತಿಯಲ್ಲಿ ಸಹಕಾರವನ್ನು ನೋಡಿದಂಥ ಎಲ್ಲ ನನ್ನ ಹಿರಿಯ ನಾಯಕರುಗಳಿಗೆ, Congress ನ ನಾಯಕರುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ಎರಡೂ ಬ್ಲಾಕ್ನಲ್ಲಿ ಹೋಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಬ್ಲಾಕ್ ಅಧ್ಯಕ್ಷರು. ಆ ಬ್ಲಾಕ್ ಅಧ್ಯಕ್ಷಗಳಿಗೂ ನಾನು ಒಂದು ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸಿ, ರಾಜ್ಕುಮಾರ್ ಉತ್ತಮವಾದ ಕೆಲಸ ಮಾಡಲಿ ಅವ್ರಿಗೆ, ಯಾಕೆಂದರೆ ಸಹಕಾರಿ ಅನುಭವಿಗಳವರು, ಅವರು ಉತ್ತಮವಾದ ಕೆಲಸ ಮಾಡಲಿ ಅಂತೇಳಿ ಅವರಿಗೆ ಹೇಳ್ತಾ, ಅವ್ರಿಗೂ ಸಹ ನಾನು ಎಲ್ಲ ಕಾರ್ಯಕರ್ತರ ಪರವಾಗಿ, Congress ಪಕ್ಷದ ಪರವಾಗಿ, ನಾನು ಎಲ್ಲ ನಾಯಕರುಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.